ಹಾಯ್ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ CS ಆಡೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ, ಗೆಲ್ಲೋಣ. ಹಂಗೆ ಬರ್ತಾದಂಗೆ ಹೆಡ್ ಶಾಟ್ ತಗೋ ಅಂತ ಒಬ್ಬಂಗೆ ಕೊಟ್ಟೆ, ಇನ್ನೊಬ್ಬನ ಹಂಗೆ ಇಳಿಸ್ದೆ ನೋಡ್ರಿ ಬುಲೆಟು. ಹಂಗೆ ಹೊಡೆಯೋಣ ಅಂತ ಇಬ್ರಿಗೂ ಕ್ಲಿಯರ್ ಮಾಡಿಕೊಂಡೆ, ಇವ್ನು ಕ್ಲಿಯರ್ ಮಾಡಿಕೊಂಡೆ. ಹಿಂದೆಯಿಂದ ಯಾರೋ
ಹಿಂದೆ ಯಾರೋ ಅದು? ಏಯ್!
ಹಿಂದೆಯಿಂದ ಹೊಡಿತೆ ಅಂದ್ಬಿಟ್ಟು ಹಂಗೆ ಇವಂಗೆ ಒಂದು ಶಾಟ್ ಕೊಟ್ಟು ಇಳಿಸ್ದೆ ಬುಲೆಟು. ಹಂಗೆ ಇಲ್ಲೊಬ್ಬ ಬರ್ತಾವನೆ, ಹೊಡಿಯೋಣ ಅಂದ್ಕೊಂಡು ಹಾಕಿದ್ದೆ, ಇವಂಗೂ ಹೊಡಿಯೋಣ ಅಂತ ಹೊಡೆದೇ ಬಿಟ್ಟೆ ನೋಡಿ. ಏಸೆ ಆಗ್ಬಿಡ್ತು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಹಂಗೆ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರ್ತೀನಿ ಗಾಯ್ಸ್. ಹಿಂಗೆ ಬಂದು ಯಾರಾದ್ರು ಇದ್ದಾರಂತ ನೋಡ್ತೀನಿ. ಪಾಪ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅವನಿಗೂ ಬೀಸ್ಬಿಟ್ಟು ಹಂಗೆ ಸಿದ್ಧ ಹೋಗ್ತಾ ನನಗೆ ಆವಾಗಲೇ ಡ್ಯಾಮೇಜ್ ಕೊಟ್ಬಿಟ್ಟಿದ್ದ ಗಾಯ್ಸ್. ಮೆಡಿಕಿಟ್ ಹಾಕೊಂಡು ಹಿಂಗೆ ಬಂದೆ, ಇಲ್ಲೊಬ್ಬ ರೆಡ್ ಮಿಕ್ಕ ಹಿಂಗೆ ಕೊಟ್ಟೆ ನೋಡ್ರಿ. ಯಾರೋ ಡ್ಯಾಮೇಜ್ ಕೊಡ್ತಾರೆ, ಇವಂಗೂ ಕಳಿಸ್ಬಿಟ್ಟು ಹಿಂಗೆ ಹೊಡಿಯೋಣ ಅಂತ ಹೋದೆ, ಹಿಂಗೆ ಬಂದೆ ಗಾಯ್ಸ್. ಹಿಂಗೆ ಒಳಗಡೆಯಿಂದ ನುಗ್ಗಿ ಹೊಡಿಯೋಣ ಅಂತ ಹೋಗ್ತಾ ಇದ್ದೀನಿ. ಏ ಹಿಂದೆ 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 ನೋಡೋ, ಹಿಂದೆ ನೋಡೋ, ಹಿಂದೆ ನೋಡೋ, ಹಿಂದೆ ನೋಡೋ, ತಗೋ ತಗೋ ತಗೋ. ಇನ್ನೊಬ್ಬ ಇದ್ದಾನೆ, ಹೊಡಿಯೋಣ ಬನ್ನಿ ಗಾಯ್ಸ್. ಒಂದೆಟ್ ಕಚ್ಚಿಸ್ತೆ, ನನಗೆ ಕಚ್ಚಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.